Hello everyone, welcome back to my YouTube channel All in One. In this video we are going to study the notes and question and answers of class ten Kannada chapter six, that is Gangeyalli Deepamale. If you want the notes of other lesson or other subject, you can check my playlist of my channel. You can easily get from there. ಅಭ್ಯಾಸ. ಫಸ್ಟ್ ಒನ್, ಪದಗಳ ಅರ್ಥ. ವೀಕ್ಷಿಸು, ನೋಡು. ಬದಿ, ಪಕ್ಕ. ಪುರಾಣೋಕ್ತ, ಪುರಾಣಗಳಲ್ಲಿ ಹೇಳಿದ. ಪರಿಗ್ರಹಿಸು, ಸ್ವೀಕರಿಸು. ಸ್ತಬ್ಧ, ಅಲುಗಾಡದ. ಅವರ್ಣನೀಯ, ವರ್ಣಿಸಲಾಗದ. ನಿಸರ್ಗ, ಪ್ರಕೃತಿ. ಪ್ರಾಚೀನ, ಹಿಂದಿನ. ಅಬಾಧಿತ, ತಡೆಯಿಲ್ಲದ. ಹರ ಹರಹು, ವಿಸ್ತಾರ. ತರಂಗ, ಅಲೆ. ಕಿಕ್ಕಿರಿದು, ಗುಂಪು ಕೂಡಿದ. ಘಂಟಾರವ, ಗಂಟೆಯ ಶಬ್ದ. ನೆಕ್ಸ್ಟ್ ಕೃತಿಕಾರರ ಪರಿಚಯ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಏಳು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ಸಾಮಗಾನ, ಚೆಲುವ ಒಲವು, ಸಂಜೆದಾರಿ, ದೇವಶಿಲ್ಪ, ದೀಪದ ಹೆಜ್ಜೆ, ತೀರ್ಥವಾಣಿ, ಕಾರ್ತಿಕ, ಅನಾವರಣ ಮೊದಲಾದ ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಪ್ರಸ್ತುತ ಗದ್ಯಭಾಗವನ್ನು ಇವರ ಗಂಗೆಯ ಶಿಖರಗಳಲ್ಲಿ ಎಂಬ ಪ್ರವಾಸ ಕಥನದಿಂದ ಆರಿಸಿದೆ. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಹರಿದ್ವಾರದಲ್ಲಿ ಏನನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು? ಆನ್ಸರ್, ಹರಿದ್ವಾರದಲ್ಲಿ ಗಂಗಾ ನದಿಯ ಬ್ರಹ್ಮಕುಂಡದಲ್ಲಿ ನಡೆಯುವ ಆರತಿಯನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು. ಸೆಕೆಂಡ್ ಒನ್, ಯಾವುದು ಗಂಗೆಯ ದಡದ ಆವರಣವನ್ನು ತರಂಗಿತವಾಗಿಸಿತು? ಆನ್ಸರ್, ಗಂಟೆ, ಜಾಗಟೆ, ಶಂಖಗಳ ಸದ್ದು ಗಂಗೆಯ ದಡದ ಆವರಣವನ್ನು ತರಂಗಿತವಾಗಿಸಿತು.
ಥರ್ಡ್ ಒನ್, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಆನ್ಸರ್, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ನದಿಯ ಬಟ್ಟೆಗೆ ಬೆಳಕಿನ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು. ಫೋರ್ತ್ ಕ್ವಶನ್, ಹುಯಿನ್ಸ್ತಾಂಗ್ ಹರಿದ್ವಾರವನ್ನು ಏನೆಂದು ಕರೆದಿದ್ದಾರೆ? ಆನ್ಸರ್, ಹುಯಿನ್ಸ್ತಾಂಗ್ ಹರಿದ್ವಾರವನ್ನು ಮೊಯುಲೋ ಅಥವಾ ಮಯೂರ ಎಂದು ಕರೆದಿದ್ದಾನೆ. ನೆಕ್ಸ್ಟ್ ಆ ಈ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಹರಿದ್ವಾರವನ್ನು ಲೇಖಕರು ಹೇಗೆ ವರ್ಣಿಸಿದ್ದಾರೆ? ಆನ್ಸರ್, ಭಾರತದ ಏಳು ಪ್ರಾಚೀನ ಪವಿತ್ರ ನಗರಗಳಲ್ಲಿ ಹರಿದ್ವಾರವು ಒಂದಾಗಿದೆ. ಎಲ್ಲ ತೀರ್ಥಕ್ಷೇತ್ರ ನಗರಗಳಂತೆ ತನ್ನೊಳಗೆ ಪ್ರಾಚೀನತೆಯ ಲಕ್ಷಣಗಳನ್ನು ಉಳಿಸಿಕೊಂಡಿದೆ. ಎರಡೂ ಬದಿಗೆ ಎತ್ತರದ ಮನೆಗಳನ್ನು ಹಬ್ಬಿಸಿಕೊಂಡ ಇಕ್ಕಟ್ಟಾದ ಬೀದಿಗಳ ಸಾಲುಗಳಿವೆ. ನಡು ನಡುವೆ ಥಟ್ಟನೆ ಕಣ್ಣನ್ನು ಸೆಳೆಯುವ ಗುಡಿಗಳು, ಆಶ್ರಮಗಳು, ಧರ್ಮಶಾಲೆಗಳಿವೆ. ಎಲ್ಲ ತೀರ್ಥಕ್ಷೇತ್ರಗಳಿಗೂ ಸಮಾನ ಅಂಶವಾದ ಗಲೀಜುಗಳಿಂದ ತನ್ನ ಪ್ರತ್ಯೇಕತೆಯನ್ನು ಕಾಯ್ದುಕೊಂಡಿದೆ ಎಂದು ವರ್ಣಿಸಿದ್ದಾರೆ. ಸೆಕೆಂಡ್ ಕ್ವಶನ್, ಹರಿದ್ವಾರಕ್ಕೆ ಕಪಿಲಸ್ಥಾನ ಎಂದು ಹೆಸರು ಬರಲು ಕಾರಣವೇನು? ಆನ್ಸರ್, ಸಗರ ಪುತ್ರರನ್ನು ಕಪಿಲ ಮಹರ್ಷಿಯು ತನ್ನ ಕೋಪಾಗ್ನಿಯಿಂದ ಬೂದಿ ಮಾಡಿದರು. ನಂತರ ಸಗರ ವಂಶದ ಭಗೀರಥನು ತನ್ನ ಪಿತೃಗಳಿಗೆ ಸದ್ಗತಿಯನ್ನು ಕಾಣಿಸಲು ಗಂಗೆಯನ್ನು ತಂದು ಹರಿಸಿದ ಸ್ಥಳವೇ ಇದು. ಈ ಕಾರಣದಿಂದ ಹರಿದ್ವಾರಕ್ಕೆ ಕಪಿಲಸ್ಥಾನ ಎಂಬ ಹೆಸರು ಬಂದಿದೆ. ಥರ್ಡ್ ಒನ್, ಮಹಾಭಾರತದಲ್ಲಿ ಗಂಗಾದ್ವಾರದ ಬಗ್ಗೆ ಉಲ್ಲೇಖಗೊಂಡಿರುವ ಪ್ರಸಂಗಗಳನ್ನು ತಿಳಿಸಿ. ಆನ್ಸರ್, ಮಹಾಭಾರತದಲ್ಲಿಯೇ ಗಂಗಾದ್ವಾರದ ಉಲ್ಲೇಖ ಸಾಕಷ್ಟು ಸಲ ಕಾಣಿಸಿಕೊಂಡಿದೆ. ಶಂತನುವಿನ ತಂದೆ ಪ್ರದೀಪನು ಗಂಗಾದ್ವಾರದಲ್ಲಿ ತಪಸ್ಸನ್ನಾಚರಿಸಿದನು.
ದ್ರೋಣನ ತಂದೆ ಭಾರದ್ವಾಜನು ಅಪ್ಸರೆಯಾದ ಘೃತಾಚಿಯನ್ನು ಕಂಡು ಮೋಹಗೊಂಡು ದ್ರೋಣಾಚಾರ್ಯನ ಹುಟ್ಟಿಗೆ ಕಾರಣನಾದದ್ದು, ಗಂಗಾದ್ವಾರದಲ್ಲಿ ಅರ್ಜುನನು ತನ್ನ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಕೆಲವು ಕಾಲ ಗಂಗಾದ್ವಾರದಲ್ಲಿ ತಂಗಿದ್ದು, ಹೀಗೆ ಅನೇಕ ಪ್ರಸಂಗಗಳಿವೆ. ಫೋರ್ತ್ ಕ್ವಶನ್, ನಿಸರ್ಗದ ಆರಾಧನೆಯನ್ನು ಕವಿ ಹೇಗೆ ಸಮರ್ಥಿಸಿಕೊಳ್ಳುತ್ತಾರೆ? ಆನ್ಸರ್, ನದಿ, ಬೆಟ್ಟ, ಬಯಲು, ಆಕಾಶ ಇವುಗಳು ನಿಜವಾದ ದೇವರಲ್ಲವೇ? ಗುಡಿಯೊಳಗಿನ ನಾಲ್ಕು ಗೋಡೆಗಳ ನಡುವೆ ಉಸಿರು ಕಟ್ಟಿಸುವ ಧೂಪ, ದೀಪ, ನೈವೇದ್ಯ, ಮಂತ್ರಾದಿಗಳ ಮಧ್ಯೆ ಗರ್ಭಗುಡಿಯ ಮಂದವಾದ ಬೆಳಕಿನಲ್ಲಿ ವಿಗ್ರಹವನ್ನು ದೇವರೆಂದು ಪೂಜಿಸುವ ಪ್ರವೃತ್ತಿ ನಿಸರ್ಗದ ಆರಾಧನೆಯ ಮುಂದೆ ಎಷ್ಟೊಂದು ಸಂಕುಚಿತವಾದದ್ದು ಈ ಮುಕ್ತ ನಿಸರ್ಗಾರಾಧನೆ ಮುಂದೆ ಎಂದು ಸಮರ್ಥಿಸಿಕೊಳ್ಳುತ್ತಾರೆ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಗಂಗೆಯಲ್ಲಿ ದೀಪಮಾಲೆಯ ಸುಂದರ ದೃಶ್ಯವನ್ನು ಲೇಖಕರು ವರ್ಣಿಸಿರುವ ರೀತಿಯನ್ನು ವಿವರಿಸಿ. ಆನ್ಸರ್, ಸಂಜೆಯ ಕೆಂಪು ಹರಿಯುತ್ತಿದ್ದ ನೀರಿನ ಅಲೆಗಳನ್ನು ವರ್ಣಮಯವನ್ನಾಗಿ ಮಾಡುತ್ತಿದ್ದಂತೆಯೇ ಗಂಗಾಮಾಯಿಗೆ ಹೆಣ್ಣು ಮಕ್ಕಳು, ಗಂಡ ಹೆಂಡತಿಯರು ತೇಲಿ ಬಿಡುತ್ತಿದ್ದ ಹೂವಿನ ದೊಣ್ಣೆಯ ದೀಪಗಳು ನದೀ ಜಲದಲ್ಲಿ ಚಲಿಸತೊಡಗಿದವು. ಕೆಲವು ದೊಣ್ಣೆಗಳು ಒಂದೆರಡು ಮಾರು ದೂರ ಹೋಗುವಷ್ಟರಲ್ಲಿಯೇ ನೀರಿನ ಸೆಳೆತಕ್ಕೆ ಸಿಕ್ಕಿ ಗಿರಗಿರನೆ ತಿರುಗಿ ತಲೆಕೆಳಗಾಗಿ ಹತ್ತಿದ ದೀಪ ನೀರಲ್ಲಿ ಆರಿ ಅದರ ಜತೆಗಿದ್ದ ಹೂವುಗಳು ದಿಕ್ಕಾಪಾಲಾಗಿ ಕೊಚ್ಚಿ ಹೋಗುತ್ತಿದ್ದವು. ಕೆಲವು ದೊಣ್ಣೆ ದೀಪಗಳು ಸ್ವಲ್ಪ ದೂರದವರೆಗೆ ಉರಿಯುತ್ತಾ ನದಿ ಜಲದಲ್ಲಿ ಪ್ರತಿಬಿಂಬಿತವಾಗುತ್ತಾ ಮುಂದೆ ಸಾಗಿ ಇನ್ನಿತರ ದೊಣ್ಣೆಗಳಿಗೆ ತಗುಲಿ ತಲೆಕೆಳಗಾಗುತ್ತಿದ್ದವು. ಇನ್ನು ಕೆಲವು ತಡೆಯಿಲ್ಲದೆ ತೇಲುತ್ತಾ ಉರಿಯುವ ದೀಪಗಳ ಸಹಿತ ದೂರ ದೂರಕ್ಕೆ ಹೋಗುತ್ತಿದ್ದವು. ನೋಡು ನೋಡುತ್ತಿದ್ದಂತೆ ಬಹುಸಂಖ್ಯೆಯಲ್ಲಿ ತೇಲಿ ಬಿಟ್ಟ ದೀಪಗಳು ನದಿಯ ತುಂಬಾ ಹರಡಿಕೊಂಡು ಅದ್ಭುತವಾದ ದೃಶ್ಯಮಾಲೆಯನ್ನು ನಿರ್ಮಿಸಿದವು.
ತೇಲುವ ನೂರಾರು ದೀಪಗಳು ನದಿಯ ಬಟ್ಟೆಗೆ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು ಎಂದು ಕವಿ ವರ್ಣಿಸಿದ್ದಾರೆ. ಸೆಕೆಂಡ್ ಕ್ವಶನ್, ಗಂಗೆಯಲ್ಲಿ ದೀಪಮಾಲೆ ಪಾಠದ ಸಾರಾಂಶವನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ. ಆನ್ಸರ್, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರ ಮೇ ತಿಂಗಳಲ್ಲಿ ಲೇಖಕರು ಹರಿದ್ವಾರಕ್ಕೆ ಭೇಟಿ ನೀಡುತ್ತಾರೆ. ಅವರ ಮುಖ್ಯ ಉದ್ದೇಶ ಗಂಗಾ ನದಿಯ ಮೇಲೆ ನಡೆಯುವ ಪ್ರಸಿದ್ಧ ಗಂಗಾ ಆರತಿಯನ್ನು ನೋಡುವುದು. ಹರಿದ್ವಾರವು ಪುರಾತನ ಮತ್ತು ಆಧುನಿಕತೆಯ ಮಿಶ್ರಣವಾಗಿದ್ದು, ಇತಿಹಾಸ ಮತ್ತು ಪೌರಾಣಿಕ ಕಥೆಗಳಿಂದ ಸಮೃದ್ಧವಾಗಿದೆ. ಗಂಗೆಯು ಹಿಮಾಲಯದಿಂದ ಬಯಲು ಪ್ರದೇಶಕ್ಕೆ ಪ್ರವೇಶಿಸುವ ಸ್ಥಳವಾದ್ದರಿಂದ ಈ ನಗರಕ್ಕೆ ಗಂಗಾದ್ವಾರ ಎಂಬ ಹೆಸರೂ ಇದೆ. ಸಂಜೆ ಆರತಿಯ ಸಮಯದಲ್ಲಿ ನದಿ ದಡದಲ್ಲಿ ಲಕ್ಷಾಂತರ ಜನ ಸೇರುತ್ತಾರೆ. ಜನರು ಹೂವಿನ ದೀಪಗಳನ್ನು ನದಿಯಲ್ಲಿ ತೇಲಿ ಬಿಡುತ್ತಾರೆ. ಇದು ಜೀವನದ ಏಳುಬೀಳುಗಳನ್ನು ಪ್ರತಿಬಿಂಬಿಸುವಂತೆ ಲೇಖಕರಿಗೆ ಅನಿಸುತ್ತದೆ. ಶಂಖ, ಘಂಟೆ ಮತ್ತು ಜಾಗಟೆಗಳ ಸದ್ದು ವಾತಾವರಣವನ್ನು ತುಂಬಿರುತ್ತದೆ. ಅರ್ಚಕರು ದೊಡ್ಡ ಆರತಿ ದೀಪಗಳನ್ನು ನದಿಗೆ ಬೆಳಗುವ ದೃಶ್ಯ ಅತಿ ಅದ್ಭುತವಾಗಿರುತ್ತದೆ. ಲೇಖಕರಿಗೆ ಈ ಮುಕ್ತ ಆರಾಧನೆಯು ಪ್ರಾಚೀನ ಮಾನವನು ಪ್ರಕೃತಿಯನ್ನು ಪೂಜಿಸುತ್ತಿದ್ದ ಸಹಜ ಸಂಬಂಧದ ನೆನಪನ್ನು ಮೂಡಿಸುತ್ತದೆ. ಈ ನದಿ, ಬೆಟ್ಟ, ಬಯಲು ಮತ್ತು ಆಕಾಶಗಳೇ ನಿಜವಾದ ದೇವರು ಎಂಬುದು ಅವರ ಭಾವನೆಯಾಗಿರುತ್ತದೆ. ನೆಕ್ಸ್ಟ್, ಈ ಸಂದರ್ಭದೊಡನೆ ವಿವರಿಸಿ. ಫಸ್ಟ್ ಕ್ವಶನ್, ಪುರಾಣ, ಚರಿತ್ರೆ ಹಾಗೂ ವಾಸ್ತವಗಳು ಒಂದರ ಜತೆಗೊಂದು ಬಿಡಿಸಲಾಗದಂತೆ ಹೆಣೆದುಕೊಂಡಿವೆ ಇಲ್ಲಿ. ಆನ್ಸರ್, ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಗಂಗೆಯ ಶಿಖರಗಳಲ್ಲಿ ಎಂಬ ಪ್ರವಾಸ ಕಥನದಿಂದ ಆರಿಸಿದ ಗಂಗೆಯಲ್ಲಿ ದೀಪಮಾಲೆ ಎಂಬ ಗದ್ಯದಿಂದ ಆರಿಸಲಾಗಿದೆ.
ಸಂದರ್ಭ: ಹಿಮಾಲಯದ ಯಾತ್ರೆಗೆ ಹೊರಡುವವರ ಪಾಲಿಗೆ ಹರಿದ್ವಾರದಿಂದ ಮುಂದಕ್ಕೆ ಹೆಜ್ಜೆ ಹೆಜ್ಜೆಗೂ ಲೆಕ್ಕವಿಲ್ಲದಷ್ಟು ಪುರಾಣ, ಚರಿತ್ರೆ ಮತ್ತು ವಾಸ್ತವಗಳು ಕಾಣಸಿಗುತ್ತದೆ ಎಂದು ಲೇಖಕರು ತಿಳಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಹರಿದ್ವಾರ ಪುರಾಣ ಚರಿತ್ರೆ ವಾಸ್ತವ ಸಂಗತಿಗಳ ಬೀಡು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಸೆಕೆಂಡ್ ಕ್ವಶನ್, ಉತ್ತರದ ಎತ್ತರಗಳಿಂದ ಇಳಿದ ಗಂಗೆ ಬಯಲನ್ನು ಪ್ರವೇಶಿಸುವ ದ್ವಾರವೂ ಇದೆ. ಆನ್ಸರ್ ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಗಂಗೆಯ ಶಿಖರಗಳಲ್ಲಿ ಎಂಬ ಪ್ರವಾಸ ಕಥನದಿಂದ ಆರಿಸಿದ ಗಂಗೆಯಲ್ಲಿ ದೀಪಮಾಲೆ ಎಂಬ ಗದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಹಿಮಾಲಯದ ಎತ್ತರಗಳಿಂದ ಇಳಿದು ಬಂದ ಗಂಗೆ ಮೊಟ್ಟ ಮೊದಲು ಬಯಲು ನಾಡನ್ನು ಪ್ರವೇಶಿಸುವುದು ಹರಿದ್ವಾರದಲ್ಲೇ ಎಂದು ಲೇಖಕರು ತಿಳಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಗಂಗೆಯ ಮೊದಲ ಸ್ಪರ್ಶದಿಂದ ಭೂಮಿ ಪಾವನವಾಗಿರುವುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಥರ್ಡ್ ಒನ್, ದೀಪಗಳನ್ನು ತೇಲಿ ಬಿಡುವ ಈ ಆಟ ನಡೆದೇ ಇತ್ತು. ಆನ್ಸರ್ ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಗಂಗೆಯ ಶಿಖರಗಳಲ್ಲಿ ಎಂಬ ಪ್ರವಾಸ ಕಥನದಿಂದ ಆರಿಸಿದ ಗಂಗೆಯಲ್ಲಿ ದೀಪಮಾಲೆ ಎಂಬ ಗದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಗಂಗಾ ನದಿಯಲ್ಲಿ ಜನರು ತೇಲಿಬಿಟ್ಟ ದೀಪಗಳು ತಲೆಕೆಳಗಾಗುತ್ತಿದ್ದವು. ಸ್ವಲ್ಪ ದೂರ ಹೋಗಿ ಮಗುಚಿಕೊಳ್ಳುತ್ತಿದ್ದವು. ಹೊಯ್ದಾಡುತ್ತಾ ಮುಂದೆ ಹೋಗುತ್ತಿದ್ದವು. ಆದರೂ ಜನರು ಗಂಗೆಯಲ್ಲಿ ದೀಪಗಳನ್ನು ತೇಲಿ ಬಿಡುತ್ತಿರುವುದನ್ನು ನೋಡಿದ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ತೇಲಿ ಬಿಡುವ ದೀಪಗಳು ನಮ್ಮ ಬದುಕಿನ ಏಳು ಬೀಳನ್ನು ಸಂಕೇತಿಸಿರುವುದು ಈ ವಾಕ್ಯದ ಸ್ವಾರಸ್ಯವಾಗಿದೆ.
ಫೋರ್ತ್ ಕ್ವಶನ್, ಈ ಅಪೂರ್ವ ದೃಶ್ಯ ಅವರ್ಣನೀಯವಾದದ್ದು. ಆನ್ಸರ್ ಆಯ್ಕೆ ಈ ವಾಕ್ಯವನ್ನು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಗಂಗೆಯ ಶಿಖರಗಳಲ್ಲಿ ಎಂಬ ಪ್ರವಾಸ ಕಥನದಿಂದ ಆರಿಸಿದ ಗಂಗೆಯಲ್ಲಿ ದೀಪಮಾಲೆ ಎಂಬ ಗದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಅರ್ಚಕರು ಗಂಗೆಯ ಅಂಚಿನಲ್ಲಿ ನಿಂತು ನಾಲ್ಕಾರು ಎತ್ತರದ ದೀಪಾರತಿಗಳನ್ನು ಹಿಡಿದು ಇಡೀ ನದಿಗೆ ನೇರವಾಗಿ ಪೂಜೆ ಸಲ್ಲಿಸುವ ಅಪೂರ್ವ ದೃಶ್ಯವನ್ನು ಲೇಖಕರು ವರ್ಣಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ನದಿಯನ್ನೇ ದೇವತಾ ವಿಗ್ರಹದಂತೆ ಕಂಡಿರುವುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಭಾಷಾಭ್ಯಾಸ. ಫಸ್ಟ್ ಒನ್, ಕೂಡಿಸಿ ಬರೆದು ಸಂಧಿಯ ಹೆಸರನ್ನು ತಿಳಿಸಿರಿ. ಫಸ್ಟ್ ಕ್ವಶನ್, ದಿವ್ಯ ಪ್ಲಸ್ ಅನುಭವ. ಆನ್ಸರ್ ದಿವ್ಯಾನುಭವ. This is ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಸೆಕೆಂಡ್ ಒನ್, ಪುರಾಣ ಪ್ಲಸ್ ಉಕ್ತ. ಆನ್ಸರ್ ಪುರಾಣೋಕ್ತ. This is ಗುಣ ಸಂಧಿ. ಥರ್ಡ್ ಒನ್, ಅಲ್ಲಿ ಪ್ಲಸ್ ಒಂದು, ಅಲ್ಲೊಂದು. This is
ಲೋಪಸಂಧಿ.
Next fourth one, ಇತಿ ಪ್ಲಸ್ ಆದಿ. ಆನ್ಸರ್ ಇತ್ಯಾದಿ. This is ಯಣ್ ಸಂಧಿ. ನೆಕ್ಸ್ಟ್ ಒನ್, ಕೋಪ ಪ್ಲಸ್ ಅಗ್ನಿ. ಆನ್ಸರ್ ಕೋಪಾಗ್ನಿ. This is ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಮೊಳಗುತ್ತಾ ಪ್ಲಸ್ ಇದ್ದವು. ಆನ್ಸರ್ ಮೊಳಗುತ್ತಿದ್ದವು. This is ಲೋಪಸಂಧಿ. ನೆಕ್ಸ್ಟ್ ಒನ್, ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಕ್ವಶನ್, ಪ್ರಾಚೀನ. ಆನ್ಸರ್ ನಾವು ಬೇಲೂರು ಮತ್ತು ಹಳೆಬೀಡಿನಲ್ಲಿರುವ ಪ್ರಾಚೀನ ದೇವಾಲಯಗಳನ್ನು ನೋಡಲು ಹೋದೆವು. ಸೆಕೆಂಡ್ ಒನ್, ಉಲ್ಲೇಖ. ಲೇಖನ ಬರೆಯುವಾಗ ನಾವು ಬಳಸಿದ ಮೂಲ ಮಾಹಿತಿಯ ಬಗ್ಗೆ ಉಲ್ಲೇಖ ನೀಡುವುದು ಮುಖ್ಯ. ನೆಕ್ಸ್ಟ್ ಕಿಕ್ಕಿರಿ. ಬಸ್ಸು ಪ್ರಯಾಣಿಕರಿಂದ ಕಿಕ್ಕಿರಿದಿದ್ದರೂ ನಾವು ಹೇಗೋ ಸ್ವಲ್ಪ ಜಾಗ ಮಾಡಿಕೊಂಡು ನಿಂತೆವು.
ನೆಕ್ಸ್ಟ್ ಒನ್ ಪ್ರವೃತ್ತಿ. ಕ್ರೀಡೆ ಮತ್ತು ಸಾಹಸಮಯ ಚಟುವಟಿಕೆಗಳು ನನ್ನ ಮುಖ್ಯ ಪ್ರವೃತ್ತಿಗಳಾಗಿವೆ. ನೆಕ್ಸ್ಟ್ ಏಳುಬೀಳು. ಯಶಸ್ಸಿನ ಹಾದಿಯಲ್ಲಿ ಅನೇಕ ಏಳುಬೀಳುಗಳನ್ನು ಎದುರಿಸಬೇಕಾಗುತ್ತದೆ ಎಂದು ನಮ್ಮ ಶಿಕ್ಷಕರು ಹೇಳುತ್ತಾರೆ. ನೆಕ್ಸ್ಟ್ ರೋಮಾಂಚಿತ. ಒಲಿಂಪಿಕ್ಸ್ನಲ್ಲಿ ಭಾರತದ ಕ್ರೀಡಾಪಟು ಚಿನ್ನದ ಪದಕ ಗೆದ್ದಾಗ ನಾನು ರೋಮಾಂಚಿತನಾದೆ. ನೆಕ್ಸ್ಟ್ ಒನ್ ತದ್ಭವ ರೂಪಗಳನ್ನು ಬರೆಯಿರಿ. ಫಸ್ಟ್ ಒನ್ ಭಕ್ತಿ, ಭಕುತಿ. ಸೆಕೆಂಡ್ ಒನ್ ಶಬ್ದ, ಸದ್ದು. ಥರ್ಡ್ ಒನ್ ಘಂಟೆ, ಗಂಟೆ. ಫೋರ್ತ್ ಒನ್ ಶಂಖ, ಶಂಕು. ಫಿಫ್ತ್ ಒನ್ ಸಂಧ್ಯಾ, ಸಂಜೆ. So this is all about your lesson number six, Gangeyalli Deepamaale. As I told you, if you want more lesson, check the playlist of my channel. Thank you.